ಫ್ರೆಂಡ್ಸ್, ಇದು ನವರಾತ್ರಿ ಉತ್ಸವದ ಸಮಯ. ಈ ಸಮಯದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಬಹುತೇಕ ಹೆಚ್ಚಿನ ಮನೆಗಳಲ್ಲಿ ದಸರಾ ಗೊಂಬೆಗಳನ್ನು ಇಡುವ ಒಂದು ಸಂಪ್ರದಾಯ. ಈ ದಸರಾ ಗೊಂಬೆಗಳು ನಮ್ಮ ನಾಡಿನ ಕಲೆ, ಸಂಸ್ಕೃತಿ, ಇತಿಹಾಸ ಮತ್ತು ನಮ್ಮ ಸಂಪ್ರದಾಯಗಳನ್ನು ಒಂದು ಬಿಂಬಿಸುವ ಒಂದು ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಬೆಂಗಳೂರಿನಲ್ಲಿ LKR ನಗರದ ನಮ್ಮ ಎಲ್ ಮುರಳಿ ಮತ್ತು ಮಂಜುಳಾ ಅವರು ಪ್ರತಿ ವರ್ಷವೂ ದಸರಾ ಗೊಂಬೆ ಇಡ್ತಿದ್ದಾರೆ. ಈ ಸಲನೂ ಒಂದು ವಿಶೇಷವಾಗಿ ಇಟ್ಟಿದ್ದಾರೆ. ಈ ಗೊಂಬೆಗಳ ಬಗ್ಗೆ ನೀವು ಒಂದು ಮಾಹಿತಿ ತಗೊಳ್ಬೋದು. ನೋಡಿ, ಅವರು ಒಂದು ವಿಶಿಷ್ಟವಾದ ಕಾನ್ಸೆಪ್ಟಲ್ಲಿ ಇಟ್ಟಿದ್ದಾರೆ. ಎಲ್ಲ ದೇವಾನು ದೇವತೆಗಳಿಗೂ ಗೊಂಬೆಗಳು ಇಟ್ಟಿವೆ, ಅದರ ಪುರಾಣ ಇತಿಹಾಸಗಳಿವೆ. ನೋಡಿ, ದಸರಾ ಗೊಂಬೆಗಳು. ಮೈಸೂರು ದಸರಾ ಅಂದರೆ ಒಂದು ನಾಡ ಹಬ್ಬದಂತೆ ಆಚರಿಸ್ತಾ ಇದ್ದಾರೆ ನಮ್ಮ ನಾಡಿನಾದ್ಯಂತ. ಅದು ಇತಿಹಾಸ ಕಾಲದಿಂದನೂ ನಾಡ ಹಬ್ಬ. ದಸರಾ ಅಂದರೆ ನಾಡ ಹಬ್ಬ. ಆ ದಸರಾದ ಅಂಗವಾಗಿ 9 ದಿನವೂ ಈ ಗೊಂಬೆಗಳನ್ನು ಇಟ್ಟು ಅದನ್ನು ವಿಶೇಷ ಪ್ರದರ್ಶನ ಮಾಡ್ತಾರೆ. ತುಂಬ ಜನ ಈ ಗೊಂಬೆಗಳು ನೋಡ್ಲಿಕ್ಕೆ ಬರ್ತಾರೆ. ಹೆಚ್ಚಾಗಿ ನಮ್ಮ ನಾಡಿನ ಕಲೆ, ಸಂಸ್ಕೃತಿ, ಇತಿಹಾಸ ಮತ್ತು ನಮ್ಮ ಸಂಪ್ರದಾಯಗಳ ಬಗ್ಗೆ ಮಾಹಿತಿ ಕೊಡಲಿಕ್ಕಾಗಿ ದಸರಾ ಗೊಂಬೆಗಳು ಪ್ರತಿ ವರ್ಷ ನೆಕ್ಸ್ಟ್ ಜನ್ರೇಷನ್ನವರು ತಿಳ್ಕೊಳ್ಬೇಕು, ಹೇಗಿತ್ತು ನಮ್ಮ ಕಲೆ, ಸಂಸ್ಕೃತಿ, ಆಹಾರ ಮತ್ತು ಪದ್ಧತಿಗಳು ಹೇಗಿತ್ತು, ನಮ್ಮ ಕೃಷಿ ಚಟುವಟಿಕೆಯ ಬಗ್ಗೆನೂ ಫೋಕಸ್ ಮಾಡ್ತಾರೆ ಮತ್ತು ಸಂಪ್ರದಾಯಗಳು ಎಲ್ಲನೂ ಇದರಲ್ಲಿರುತ್ತೆ. ಈ ಬಗ್ಗೆ ಸರ್, ಈಗ ದಸರಾ ಗೊಂಬೆಗಳು ಇಡ್ತಾ ಇದ್ರಿ, ಎಷ್ಟು ವರ್ಷದಿಂದ ಇಡ್ತಾ ಇದ್ರಿ, ಏನು ವಿಶೇಷ ಅಂತ ಹೇಳಿ?
ಸರ್, ಇದು ನಮ್ಮಲ್ಲಿ ನಮ್ಮ ಅಜ್ಜಿ ಕಾಲದಿಂದಲೂ ಇಡ್ತಾ ಇದ್ವಿ. ನಮ್ಮ ತಾಯಿಯವರೆಲ್ಲ ಇದ್ದಾಗ ಮನೆಯಲ್ಲಿ ಜನಗಳು ಭಾಳ ಜನ ಇರ್ತಾ ಇದ್ರು. ಭಾಳ ವಿಶೇಷವಾಗಿ ಇನ್ನೂ ಭಾಳ ಹೆಚ್ಚು ಬೊಂಬೆಗಳನ್ನ ಇಟ್ಟು ನಾವು ಆಚರಿಸ್ತಾ ಇದ್ವಿ. ಮತ್ತು ಇತ್ತೀಚಿನ ವರ್ಷಗಳಲ್ಲಿ ಮಕ್ಕಳಿಗೂ ಟೈಮ್ ಇಲ್ಲ, ನಮಗೂ ಅಷ್ಟು ಪೇಷನ್ಸ್ ಇಲ್ಲ. ಹಾಗಾಗಿ ಸ್ವಲ್ಪ ಬೊಂಬೆಗಳ ಸಂಖ್ಯೆ ಕಮ್ಮಿ ಆಗಿದೆ. ಬಟ್ ಆದರೆ ಏನಂದರೆ ನಮ್ಮ ಈ ಸಂಸ್ಕೃತಿ ಮತ್ತು ನಮ್ಮ ಈ ಕಲೆ ಇದೆಲ್ಲ ಉಳಿಬೇಕು ಅನ್ನೋ ಒಂದು ಆಸೆ ಇರೋದ್ರಿಂದ ಈ ಸಂಪ್ರದಾಯನ ನಾವು ಯಥಾವತ್ತಾಗಿ ಪಾಲಿಸ್ಕೊಳ್ತಾ ಬಂದಿದ್ದೀವಿ. ನನ್ನ ಅದೃಷ್ಟ, ನಮ್ಮ ಮನೆಯವರಿಗೆ, ನಮ್ಮ ಮಕ್ಕಳಿಗೂ ಇನ್ನೂ ಇದರಲ್ಲಿ ಆಸಕ್ತಿ ಇರೋದ್ರಿಂದ ಅವರು ಸಹಕರಿಸ್ತಾರೆ. ಅಂದರೆ ಪ್ರತಿ ವರ್ಷವೂ ಈ ಥರ ಆಚರಿಸಲಿಕ್ಕೆ ಅವಕಾಶ ಸಿಗ್ತಾ ಇದೆ.
ಅಂದರೆ ಪ್ರತಿ 9 ದಿನನೂ ಇಡ್ತೀರಾ?
10 ದಿನ ಸರ್, 10 ದಿನ ನವರಾತ್ರಿ 9 ರಾತ್ರಿಗಳು 10 ದಿನನೂ ಇರುತ್ತೆ.
10 ದಿನ ಇಡ್ತೀರಿ. ಇದು
ಪ್ರತಿ ದಿನನೂ ಜನಗಳನ್ನ ಕರೆದು ಮಕ್ಕಳಿಗೆ ಬೊಂಬೆ ಬಾಗ್ನ ಅಂತೇಳಿ ಏನಾದರೂ ಸಿಹಿ ತಿಂಡಿಗಳನ್ನು ಕೊಡೋದು, ಮತ್ತು ಕಡೆಯ ದಿನ ಅಕ್ಕಪಕ್ಕದಲ್ಲಿರುವಂಥ ಮುತ್ತೈದೆಯರನ್ನೆಲ್ಲ ಕರೆದು ಅರ್ಶಿನ ಕುಂಕುಮ ಕೊಡೋದು, ಅದೊಂದು ಅವತ್ತಿಂದ ಬಂದಿರುವಂಥ ಒಂದು ವಾಡಿಕೆ, ಅದು ಯಥಾವತ್ತಾಗಿ ನಡೀತಾ ಇದೆ.
ಗೊಂಬೆ ಪ್ರದರ್ಶನ. ಹಾಂ, ಹೇಳಿ ಮೇಡಮ್, ಈ ಗೊಂಬೆಗಳ ಬಗ್ಗೆ ನೀವೇನು ಹೇಳ್ತಾ ಇದ್ದೀರಿ?
ಅಲ್ಲ, ಬೊಂಬೆಗಳು ನಮಗೆ ಮದುವೆಲಿ ಕೊಡ್ತಾರೆ.
ಹ್ಞೂ
ಆಮೇಲೆ ಇದೆಲ್ಲ ಮಗಳು ಕಲೆಕ್ಟ್ ಮಾಡ್ತಾ ಇರೋದು.
ಹ್ಞೂ
ನಮ್ಮ ಮಧ್ಯದಲ್ಲಿ ಸ್ವಲ್ಪ ದಿನ ಅನಾನುಕೂಲ ಆಯಿತು, ಬರೀ ರಾಜಾರಾಣಿ ಮಾತ್ರ ಕೂರಿಸ್ತಿದ್ದೆ. ಮತ್ತು ಇದ್ರದ್ದು ವಿಶೇಷ ಅಂದರೆ ಇದಕ್ಕೆ ಒಂದು 100 ವರ್ಷ ಆಗಿದೆ.
ಓ
ಈ ಒಂದು ಸೋಫಾ ಸೆಟ್ಟು ನೋಡಿ, ಪಂಚಪಾತ್ರೆ ಉದ್ಧರಣೆ, ಈ ಒಂದು ಸೆಟ್ಟಿಗೆ ಒಂದು 100 ವರ್ಷ ಆಗಿದೆ.
ಹ್ಞೂ
ನನ್ನ ತಂದೆ ಸೋದರತ್ತೆ ಕೊಟ್ಟಿರೋದು.
ಓ, 100 ವರ್ಷ, ಒಂದು ಶತಕ ಪೂರೈಸಿದೆ ಅದು.
100 ವರ್ಷ ಆಗಿದೆ ಅದಕ್ಕೆ. ಹೌದು.
ಹ್ಞೂ
ಅದು ಮತ್ತೆ ಇಲ್ಲಿ ಸಿಂಹಾಸನದ ಮೇಲೆ ಬೆಕ್ಕು,
ಪಿಂಗಾಣಿ ಬೊಂಬೆಗಳು.
ಹ್ಞೂ
ಆ ನಾಯಿ ನಾಯಿ ಮರಿ, ಅದಕ್ಕೆಲ್ಲ ಅದೇ ಅಜ್ಜಿ ಕೊಟ್ಟು.
ಹ್ಞೂ ಅದನ್ನು ಜೋಪಾನಾಗಿ ಇಟ್ಟು ಬಂದಿದ್ದಾರೆ 100 ವರ್ಷದಿಂದನೂ.
ಹಾಂ, ಅವ್ರು ಇಟ್ಟಿದ್ರು. ನನಗೂ ಈಗ ಕೊಟ್ಟು ಒಂದು 15 ವರ್ಷ ಆಯಿತು. 15 ವರ್ಷದಿಂದ ನಾನು ಮತ್ತೆ ಇಡ್ತಾ ಬರ್ತಿದ್ದೀನಿ. ಆಮೇಲೆ
ಅಂದರೆ ಪ್ರತಿ ವರ್ಷ ಹೊಸ ಹೊಸ ಗೊಂಬೆಗಳನ್ನು ಆ್ಯಡ್ ಮಾಡ್ತೀರ?
ಹೊಸ ಹೊಸ ಗೊಂಬೆ ಆ್ಯಡ್ ಮಾಡಬೇಕು. ಈ ವರ್ಷ ಭೂ ಕೈಲಾಸ ಕಾನ್ಸೆಪ್ಟ್ ತೊಗೊಂಡಿದ್ದೀವಿ.
ಭೂ ಕೈಲಾಸ ಕಾನ್ಸೆಪ್ಟ್ ಮಾಡಿದರೆ ಇದನ್ನು. ಹಾಂ, ಅಂದರೆ ತಪ್ಪು.
ನಮ್ಮಲ್ಲಿ ಮದುವೆ ಆದಾಗ ಪಟ್ಟದ ರಾಜ ರಾಣಿನ ನಮ್ಮಲ್ಲಿ ಕೊಡ್ತಾರೆ, ಅದೊಂದು ಪದ್ಧತಿ ಇದೆ.
ಇದು ನಾವು ಆ್ಯಕ್ಚುಲಿ ಸ್ಮಾರ್ತ ಅಯ್ಯರ್ಸು ಸ್ಟೈಲಲ್ಲಿ ಸ್ಯಾರಿ ಉಡಿಸಿರೋದು.
ಹ್ಞೂ ಹ್ಞೂ ಇದನ್ನು ಹಾಂ
ಯೂಶ್ವಲಿ ಮಾಮೂಲಿ ಸ್ಯಾರಿ ಉಡಿಸ್ತೀವಿ, ಬಟ್ ಅದು ಸಂಪ್ರದಾಯ ಉಡಿಸಿದ್ದೀವಿ, ಅದು ವಿಶೇಷ.
ಆ ಥರ ಸಾಂಪ್ರದಾಯಿಕವಾಗಿ.
ಮತ್ತು ನಾವು ಸ್ಮಾರ್ತರು, ನಮ್ಮ ಕುಲಗುರುಗಳು ಶಂಕರಾಚಾರ್ಯರು.
ಹಾಂ, ಸಂಕ್ರಾಂತಿ.
ಸೊ ಶಂಕರಾಚಾರ್ಯರ ದಯೆಯಲ್ಲಿ ಅವರ ಅನುಪಸ್ಥಿತಿಯಲ್ಲಿ ಎಲ್ಲವೂ ನಡೀತಾ ಇದೆ.
ನೋಡಿ ಇಲ್ಲಿ ಮೈಸೂರು ದಸರಾ ಅಂಬಾರಿ ಮೇಲೆ ಅದು ಒಂದು ಕಾನ್ಸೆಪ್ಟ್ ಇದೆ ನೋಡಿ, ಆನೆ ಮೇಲೆ ಅಂಬಾರಿ. ಹ್ಞೂ, ದಸರಾದ ಕಾನ್ಸೆಪ್ಟ್ ಇದೆ.
ಮತ್ತು ಮನೆ ದೇವರು ಶ್ರೀನಿವಾಸ, ವಿಶೇಷವಾಗಿ ಶ್ರೀನಿವಾಸ ಕಲ್ಯಾಣ ಕಾನ್ಸೆಪ್ಟ್ ಅದು ಟಾಪಲ್ಲಿ.
ಶಂಕರಾಜ್. ಹಾಂ, ಶ್ರೀನಿವಾಸ ಕಲ್ಯಾಣ, ಭೂ ಕೈಲಾಸ, ಈ ಥರ ಒಂದು ವಿಭಿನ್ನವಾದ ಮಾಹಿತಿಗಳನ್ನು ನೀಡುವ ಈ ವಿಶೇಷವಾದ ಗೊಂಬೆ ಪ್ರದರ್ಶನ ಇಟ್ಟಿದ್ದಾರೆ. ಅಂದರೆ ಹಿಂದಿನ ವರ್ಷಗಳಲ್ಲಿ ಏನೇನು ಕಾನ್ಸೆಪ್ಟ್ ಎಲ್ಲ ಮಾಡ್ತಾಯಿದ್ರು
ಹೋದ ವರ್ಷ ಶ್ರೀನಿವಾಸ ಕಲ್ಯಾಣ ಹೊಸದಾಗಿ ಕಾನ್ಸೆಪ್ಟು. ನಾನೀಗ ಅದೇ ಮಧ್ಯದಲ್ಲಿ ಅನಾನುಕೂಲ ಆಯಿತು ಅಂತ ತೆಗೆದು, ಮತ್ತು ವಿದ್ಯುತ್ ಬೊಂಬೆಗಳೆಲ್ಲ ನಾನು ಕೊಟ್ಟು, ಅಂದರೆ ಕೇಳಿದವ್ರಿಗೆ ಕೊಟ್ಟಿದ್ದೆ ಈಗ.
ನೀವು? ಹಾಂ, ಕೊಟ್ಟೆ. ಇದು ನೋಡಿ, ಇದು ದಸಾವತಾರ ಇದೆ, ವಿಷ್ಣುವಿನ ದಸಾವತಾರ.
ಈಗ ಅದು ಎಲ್ಲ ಮರದ್ದು.
ದಸಾವತಾರ, ಹಾಂ, ದಸಾವತಾರದೊಂದು ಗೊಂಬೆ.
ಈಗೆಲ್ಲ ಮನೆ ಖಾಲಿ ಮಾಡಿಸಿ ಬರೀ ಬೊಂಬೆಗೆ ಅಂತ ಇಟ್ಟಿದ್ವಿ.
ಇದೊಂದು ಮನೇನ ಗೊಂಬೆಗಾಗಿ ಇಟ್ಟಿದ್ದೀನಿ.
ಒಂದೊಂದು ವರ್ಷ ಒಂದೊಂದು ಕಾನ್ಸೆಪ್ಟ್ ಇರುತ್ತೆ.
ಹ್ಞೂ
ಸೊ ಹೋದ ವರ್ಷ ಶ್ರೀನಿವಾಸ ಕಲ್ಯಾಣ ಕಾನ್ಸೆಪ್ಟ್ ಮಾಡಿದ್ವಿ. ಅದಕ್ಕೆ ಹೋದ ವರ್ಷ ಸೀತಾ ಅಪಹರಣ ಮತ್ತು ಸ್ವಯಂಭೂ ನದಿಯನ್ನು ದಾಟಿಕೊಂಡು ಸೀತಾದೇವಿ
ಹ್ಞೂ
ಸರಾಯು.
ಕಾಡಿಗೆ ಬರೋದು, ಅಲ್ಲಿ ರಾವಣ ಸೀತಾನ ಅಪಹರಣ ಮಾಡೋದು. ಸೊ ಅದೊಂದು ಕಾನ್ಸೆಪ್ಟ್ ಮಾಡಿದ್ವಿ. ಈ ವರ್ಷ ಕೈಲಾಸದ ಕಾನ್ಸೆಪ್ಟನ್ನು ಮಾಡಿದ್ದೀವಿ.
ಭೂ ಕೈಲಾಸ.
ಈ ರೀತಿ ವರ್ಷ ವರ್ಷ ಯಾವ್ದಾರ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಬೊಂಬೆನ ಜೋಡಿಸೋ ಒಂದು ಕ್ರಮ ಇದೆ.
Thank you sir, ತುಂಬ ಧನ್ಯವಾದಗಳು.
Thank you sir. Thank you sir. Thank you.